Hello guys, welcome back to my channel Soulful Tarot. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಲೈಫ್ ಹೇಗಿದೆ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ನಿಮ್ಮ ಲೈಫ್ ಹೇಗಿದೆ ಅಂತ ರೀಡಿಂಗ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಈಗ ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ ಇವ್ರಿಗೆಲ್ಲ thank you so much and welcome to my channel. And ತುಂಬ ಜನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ, ತುಂಬ ಜನ ಎಂಕ್ವೈರಿ ಮಾಡ್ತಾ ಇದ್ದೀರಾ, ತುಂಬ ಜನ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ತಾ ಇದ್ದೀರಾ. Thank you so much, I am grateful to you. ನಂಬಿ ರೀಡಿಂಗ್ಸ್ನ ಕೊಡ್ತಾ ಇರೋದಕ್ಕೆ, ಫೀಡ್ಬ್ಯಾಕ್ನ ಕೊಡ್ತಾ ಇರೋದಕ್ಕೆ, ಇದಕ್ಕೆಲ್ಲ thank you, thank you, thank you so much. ಓಕೆನಾ? ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಪರ್ಸ್ನಲ್ ರೀಡಿಂಗ್ಸ್ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಿಮ್ಮ ಲೈಫ್ ಹೇಗಿದೆ, ನಿಮ್ಮ ಪರ್ಸನ್ ನಿಮ್ಮನ್ನ ಬಿಟ್ಟೋದ್ಮೇಲೆ ನಿಮ್ಮ ಲೈಫ್ ಹೇಗಿದೆ ಅಂತ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವರ ಲೈಫ್ ಹೇಗಿದೆ, ಅವ್ರ ಪರ್ಸನ್ ಅವ್ರ ಪರ್ಸನ್ ಬಿಟ್ಟೋದ್ಮೇಲೆ ನನ್ನ ವ್ಯೂವರ್ಸ್ ಅವರ ಲೈಫ್ ಹೇಗಿದೆ ಅಂತ ತಿಳಿಸ್ಕೊಡಿ. ನನ್ನ ವ್ಯೂವರ್ಸ್ ಅವರ ಲೈಫ್ ಹೇಗಿದೆ ಅವ್ರ ಪರ್ಸನ್ ಬಿಟ್ಟೋದ್ಮೇಲೆ. ನನ್ನ ವ್ಯೂವರ್ಸ್ ಅವರ ಲೈಫ್ ಹೇಗಿದೆ ಅವ್ರ ಪರ್ಸನ್ ಬಿಟ್ಟೋದ್ಮೇಲೆ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಆ್ಯಂಡ್ ಈ ರೀಡಿಂಗ್ನ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ತಗೋಬೇಡಿ, ಬಿಟ್ಬಿಡಿ. ಯಾಕಂದರೆ ಕೆಲವು ರೆಸೊನೇಟ್ ಆಗುತ್ತೆ, ಇನ್ನು ಕೆಲವು ರೆಸೊನೇಟ್ ಆಗೋದಿಲ್ಲ. ಸೊ ಎಸ್, ಪಾಸ್ಟಲ್ಲಿ ನಿಮ್ಮ ಪರ್ಸನ್ ಬಿಟ್ಟೋದಾಗ ನಿಮಗೆ ತುಂಬ ಡೀಪ್ ಹರ್ಟ್ ಆಗಿತ್ತು. Because ನಿಮ್ಮ ಪರ್ಸನ್ ಮೋಸ ಮಾಡಿಬಿಟ್ಟೋದ್ರು, ರೀಸನ್ ಕೊಟ್ಟು ಬಿಟ್ಟೋದ್ರು, ವಿತೌಟ್ ರೀಸನ್ ಬಿಟ್ಟೋದ್ರು. ಬಟ್ ಬಿಟ್ಟೋದ್ಮೇಲೆ ನಿಮಗೆ ತುಂಬ ಡೀಪ್ ಹರ್ಟ್ ಆಗಿದೆ. ಆ್ಯಂಡ್ ಈಗ ನೀವು ಅದರಿಂದ ಸ್ವಲ್ಪ ಸ್ವಲ್ಪ ಆಚೆ ಬರ್ತಾ ಇದ್ದೀರಾ. ಈಗ ನ್ಯೂ ಬಿಗಿನಿಂಗ್. ನೀವೇನು ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಲೈಫ್ ಕಡೆ ಕಾನ್ಸಂಟ್ರೇಷನ್ ಹೇಗೆ ಅಂತಂದ್ರೆ, ಒಂದು ಆಚೆ ಬರಬೇಕು ಅಂತ ಏನೋ ಒಂದು ಕೆಲಸ ಮಾಡೋದು ಅಂದ್ರೆ ನಿಮ್ಮ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ. ಬಟ್ ಈ ಇದ್ರಲ್ಲಿ ಅವಾಗವಾಗ ಅವ್ರ ಥಾಟ್ಸ್ ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತಾ ಇದೆ. ಬಟ್ ಸ್ಟಿಲ್ ನೀವು ಕಾಮ್ ಆಗಿದ್ದು ಯೋಚನೆನೂ ಮಾಡ್ತೀರಾ. ನಿಮ್ಗೆ ಆ ಆ ಟೈಮಲ್ಲಿ ಅವ್ರ ನೆನಪುಗಳಾದಾಗ ನಿಮ್ಗೆ ಬೇಜಾರು ಆಗುತ್ತೆ, ನೀವು ಜೊತೆಲಿದ್ದಿದ್ದ ಕ್ಷಣಗಳನ್ನೂ ನೆನಪಾಗುತ್ತೆ ನಿಮ್ಗೆ.
ಆಗ ಮತ್ತೆ ನೀವು ಇನ್ ಸ್ವಲ್ಪ ನಿಮ್ಮ ಲೈಫ್ ಕಡೆ ಕಾನ್ಸಂಟ್ರೇಷನ್ ಕೊಡೋದಕ್ಕೆ ಹೋಗ್ತಿದ್ದೀರಾ. ಮತ್ತೆ ನಿಮ್ಮ ಪರ್ಸನ್ ನಿಮ್ಗೆ ಏನೇನ್ ಮಾಡಿದ್ರು, ಹೆಂಗ್ ಅದು ಬ್ರೇಕಪ್ ಆಗಿದ್ದು, ಪಾಸ್ಟಲ್ಲಿ ಬ್ರೇಕಪ್ ಆಗಿದ್ದು, ನೀವು ನೋವು ಪಟ್ಟಿದ್ದು, ಅದೆಲ್ಲ ನಿಮಗೆ ನೆನಪಾಗ್ತಾ ಇದೆ. ಬಟ್ ಆ ಟೈಮಲ್ಲಿ ನಿಮ್ಮ ಪರ್ಸನ್ ಡಾಮಿನೇಟ್ ಮಾಡಿ ನಿಮ್ಮನ್ನ ಬಿಟ್ಟೋಗಿರ್ಬೋದು. ಬಟ್ ನೀವು ಸ್ಟಿಲ್ ನೀವು ನಿಮ್ಮ ಲೈಫ್ ಕಡೆ ನ್ಯೂ ಬಿಗಿನಿಂಗ್ ಮಾಡಬೇಕು, ನಿಮ್ಮ ಲೈಫ್ನ ನೀವು ಬ್ಯೂಟಿಫುಲ್ ಆಗಿ ಇಟ್ಕೋಬೇಕು ಅಂತ ನೀವು ಥಿಂಕ್ ಮಾಡ್ತಾ ಇದ್ದೀರಾ. At the end also new beginning, ಏನಾದರೂ ಆಗಲಿ ನನ್ನ ಲೈಫ್ನ ನಾನು ರೀಸ್ಟಾರ್ಟ್ ಮಾಡ್ಕೊಬೇಕು, ಎಷ್ಟೇ ಸಲ ಬಿದ್ರೂ ಮತ್ತೆ ನಾನು ರೀಸ್ಟಾರ್ಟ್ ಆಗಲೇಬೇಕು ಅಂತ ನೀವು ಯೋಚನೆ ಸಹ ಮಾಡ್ತಾ ಇದ್ದೀರಾ. ಕೆಲವ್ರು ಮಾಡ್ತಾನೂ ಇದ್ದೀರಾ ಇದನ್ನ. ಕೆಲವ್ರಿಗೆ ಯೋಚನೆ ಇದೆ, ನಾನು ಈ ತರ ಚೇಂಜ್ ಆಗ್ಬೇಕು, ಈ ತರ ಇದು ಇದೆಲ್ಲ ಟ್ರಾನ್ಸ್ಫಾರ್ಮೇಶನ್ ಅಂತ ಹೇಳ್ತಾರೆ. ನಿಮ್ ಲೈಫಲ್ಲಿ ಆಗ್ತಾ ಇರೋ ಟ್ರಾನ್ಸ್ಫಾರ್ಮೇಶನ್ ಇದೆಲ್ಲ. ನಿಮ್ ಸೆಲ್ಫ್ ಗ್ರೋತ್ ಕಡೆ ಕಾನ್ಸಂಟ್ರೇಷನ್ ಮಾಡೋದು, ನಿಮ್ ಕೆರಿಯರ್ ಕಡೆ ಕಾನ್ಸಂಟ್ರೇಷನ್ ಮಾಡೋದು, ನಿಮಗ್ ನೀವು ಚೆನ್ನಾಗಿರ್ಬೇಕು ಅಂತ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳೋದು, ನಿಮಗ್ ನೀವು ಕೇರ್ ಮಾಡ್ಕೊಳ್ಳೋದು. ಇಲ್ಲಿ ಕೆಲವ್ರು ಯೋಗ, ಜಿಮ್ಗೆ ಹೋಗ್ತಾ ಇರ್ಬೋದು, ಯೋಗ ಮಾಡ್ತಾ ಇರ್ಬೋದು, ಓಕೆನಾ? ಬಟ್ ಈಗ ನೀವು ಸದ್ಯಕ್ಕೆ ನೀವು ನಿಮ್ ಪರ್ಸನ್ ಬಿಟ್ಟೋಗಿರೋದ್ನೆಲ್ಲ ತಲೆಗೆ ಹಾಕೊಂತಿಲ್ಲ. ಪಾಸ್ಟ್ ಅಲ್ಲಿ ತುಂಬಾ ನೋವಾಯ್ತು, ಬಟ್ ಅದರಿಂದ ಆಚೆ ಬಂದಿದ್ದೀರಾ, ಒಂದೊಳ್ಳೆ ಟ್ರಾನ್ಸ್ಫಾರ್ಮೇಶನ್ ನಡೀತಾ ಇದೆ. ಅಂಡ್ ಈ ಟ್ರಾನ್ಸ್ಫಾರ್ಮೇಶನ್ ಜೊತೆಯಲ್ಲಿ ಜೊತೆ ಜೊತೆಲಿ ಅವರು ಜೊತೆಲಿ ಕಳೆದಂತ ಕ್ಷಣಗಳು ಸಹ ನಿಮ್ಗೆ ನೆನಪಾಗುತ್ತೆ. ಆಗ ಸ್ವಲ್ಪ ಹರ್ಟ್ ಆಗ್ತೀರಾ, ಈ ತರ ಆಯ್ತು ಆ ತರ ಆಯ್ತು ಅಂತ ಯೋಚನೆ ಮಾಡ್ತೀರಾ. ಕ್ಲಾರಿಫೈ ಮಾಡೋಣ. Universe please clarify the cards. Past ಅಲ್ಲಿ ನಿಮ್ಗೆ ಅವ್ರು ಬಿಟ್ಟೋದಾಗ ಎಷ್ಟು ನೋವಾಯ್ತು ಅಂತಂದ್ರೆ ನಿಮ್ಗೆ ಒಂದು ಆಲೋಚನೆ ಮಾಡಕ್ಕೂ ಆಗ್ಲಿಲ್ಲ, ಅಷ್ಟು ಪೇನ್ ಆಯ್ತು. ನೀವು ಅವ್ರನ್ನ ಹೇಗ್ ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಬೇಕಾಗಿತ್ತು. ಅಂಡ್ ಅವ್ರ ನೆನಪುಗಳು ಬರ್ತಾರೋ ಇಲ್ವಾ ಬರ್ತಾರಾ ಇಲ್ವಾ ಅಂತ ನೀವು ಜಗ್ಲಿಂಗ್ ಸಹ ಮಾಡಿದ್ದೀರಾ ಆ ಟೈಮಲ್ಲಿ. ಬಟ್ ಆಮೇಲೆ ನೀವು ಒಂದು ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀರಾ, ಫೋರ್ ಆಫ್ ಪೆಂಟಿಕಲ್ಸ್. ಆಮೇಲೆ ನೀವು ಬ್ಯಾಲೆನ್ಸ್ ಸಹ ಮಾಡ್ಕೊಂಡಿದ್ದೀರಾ. ಎಲ್ಲೂ ನಿಮ್ಮನ್ನ ನೀವು ಬಿಟ್ಕೊಡ್ತಾ ಇಲ್ಲ. ಇನ್ನರ್ ಸ್ಟ್ರೆಂತ್ ಸಾಕಾಗ್ಲಿಲ್ಲ ನಿಮ್ಗೆ, ಧೈರ್ಯನೂ ಸಾಕಾಗ್ಲಿಲ್ಲ ಆ ಟೈಮಲ್ಲಿ. ಇವ್ರು ಬಿಟ್ಬಿಟ್ರಲ್ಲ ಅನ್ನೋ ಭಯನೂ ನಿಮಗ್ ಬಂತು, ನೀವು ಕುಗ್ಗುದ್ರಿ, ಒಂದು ಡಿಪ್ರೆಷನ್ ಮೋಡ್ಗೂ ಹೋದ್ರಿ. ಅಗೇನ್ ಅಲ್ಲಿ ಒಂದು ಥರ್ಡ್ ಪಾರ್ಟಿಯಿಂದನೇ ಈ ತರ ನೀವು ಬ್ರೇಕಪ್ ಆಗೋ ಸಿಚುವೇಶನ್ ಬಂತು, ನೀವು ಡಿಪ್ರೆಷನ್ ಮೋಡ್ಗೆ ಹೋದ್ರಿ. ಬಟ್ ಆಮೇಲೆ ನೀವು ಕಮ್ ಬ್ಯಾಕ್ ಆದ್ರಿ, ಧೈರ್ಯವಾಗಿ ಕಮ್ ಬ್ಯಾಕ್ ಆದ್ರಿ.
ನಿಮಗ್ ನೀವು ಜೆನ್ಯೂನ್ ಆದ್ರಿ, ನಿಮಗ್ ನೀವು ಪ್ರೀತಿನ ಕೊಟ್ಕೊಳಕ್ ಸ್ಟಾರ್ಟ್ ಮಾಡಿದ್ರಿ, ಅಂಡ್ ನಿಮಗ್ ನೀವು ಆಕ್ಷನ್ಸ್ನ ತಗೊಳಕ್ ಸ್ಟಾರ್ಟ್ ಮಾಡಿದ್ರಿ. ಬಟ್ ಇಲ್ಲಿ ತುಂಬಾ ಜನ ಅವ್ರ ಲೈಫಲ್ಲಿ ಅವರು ಫಸ್ಟ್ ಮಾಡಿದ್ದೇನು ಅಂತಂದ್ರೆ ಜಾಬ್. ನೀವು ಡಿಪೆಂಡ್ ಆಗಿದ್ರಿ ಅಂತ ಅನ್ಸುತ್ತೆ, ನಿಮ್ ಪರ್ಸನ್ ಮೇಲೆ ನೀವು ಡಿಪೆಂಡ್ ಆಗಿದ್ರಿ ಅಂತ ಅನ್ಸುತ್ತೆ. ಬರ್ತಾರೆ, ಮದ್ವೆ ಆಗ್ತಾರೆ, ಅವ್ರು ನೋಡ್ಕೊಳ್ತಾರೆ ಅನ್ನೋ ರೀತಿಲಿ ಒಂದು ಥಾಟ್ ಇತ್ತು. ಬಟ್ ಅವರು ಅವ್ರು ಬಿಟ್ಟು ಹೋದ್ಮೇಲೆ ನಿಮ್ಗನ್ಸಿದ್ದೇನೆಂದ್ರೆ ಯಾವತ್ತಿದ್ರು ನಮಗ್ ನಾವೇ, ಸೊ ಅರ್ನ್ ಮಾಡ್ಬೇಕು, ಮನಿ ಅರ್ನ್ ಮಾಡ್ಬೇಕು ಅಂತ ನೀವು ಡಿಸೈಡ್ ಮಾಡಿ ಜಾಬ್ಗೆ ಹೋಗಿದ್ರು ಹೋಗ್ತಾ ಇದ್ದೀರಾ ಅನ್ಸುತ್ತೆ, ಮನಿ ಅರ್ನ್ ಮಾಡ್ತಾ ಇದ್ದೀರಾ ಇನ್ the good ವೇನಲ್ಲಿ, ಒಳ್ಳೆ ಇನ್ಕಮ್ ಅನ್ನೋದು ನೀವು ಪಡ್ಕೊಳ್ತಾ ಇದ್ದೀರಾ. ಅಂಡ್ ಸೆಲ್ಫ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ ರೀಡಿಂಗ್. ನನ್ನ ಹತ್ರ personal reading ಬರೋರಿಗೆ, ಹೆಣ್ಮಕ್ಳಿಗೆ ಯೂಶಲಿ ನಾನು ಇದೇ ಹೇಳ್ತಾ ಇರ್ತೀನಿ. ಕೆಲವರೆಲ್ಲ ಹತ್ಕೊಂಡೆಲ್ಲ ಹೇಳ್ಬಿಡ್ತಾರೆ ಅವ್ರ ಪ್ರಾಬ್ಲಮ್ಸ್ನ. Universe please clarify the cards. ಎಷ್ಟೊಂದು ಕಾರ್ಡ್ಸ್ ಬಿದ್ದೋಗಿದೆ, ಇಷ್ಟನ್ನು ತಗೊಳಕ್ಕಾಗಲ್ಲ. Universe please clarify the cards. ತುಂಬಾ ನ್ಯೂ ಬಿಗಿನಿಂಗ್ಸ್. ನಿಮ್ ಲೈಫ್ನ ನೀವು ಬ್ಯೂಟಿಫುಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹಾರ್ಡ್ ವರ್ಕ್, ಎಸ್, ತುಂಬಾ ಹಾರ್ಡ್ ವರ್ಕ್ ಮಾಡಿದ್ರಿ. ನ್ಯೂ ಬಿಗಿನಿಂಗ್ಸ್, ನ್ಯೂ ಬಿಗಿನಿಂಗ್ಸ್ ತುಂಬಾ ಜನದ ಲೈಫಲ್ಲಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದು ಹೇಗೆ ಅಂತಂದ್ರೆ ಅವ್ರ ಸೆಲ್ಫ್ ಗ್ರೋತ್, ಮನಿ ಗ್ರೋತ್ ಮಾಡ್ಕೊಳ್ತಾ ಇದ್ದೀರಾ, ನೀವು ಅದ್ರಲ್ಲಿ ಖುಷಿ ಪಡ್ತಾ ಇದ್ದೀರಾ. ನೀವು ಈ ಟ್ರಾನ್ಸ್ಫಾರ್ಮೇಶನ್ ಆಗೋಕ್ಕೂ ಮುಂಚೆ ಎವ್ರಿ ಡೇ ನೀವು ನಿಮ್ ಪರ್ಸನ್ ನೆನ್ಪಾದಾಗೆಲ್ಲಾನು ಇಲ್ಲ ನಾನು ಅವ್ರ ಮುಂದೆ ನಾನು ಚೆನ್ನಾಗಿ ಬದುಕ್ಬೇಕು ಅನ್ನೋದೊಂದು ಮೋಟಿವೇಶನ್ ತಗೊಂಡ್ರಿ ಅಂಡ್ ಮ್ಯಾನಿಫೆಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಿ. ನೀವು ವಿಜುವಲೈಸೇಷನ್ ಮಾಡ್ಕೊಂಡು ಮ್ಯಾನಿಫೆಸ್ಟ್ ಮಾಡಕ್ಕೆ ನೀವು ಸ್ಟಾರ್ಟ್ ಮಾಡ್ ಮಾಡ್ದಾಗ್ಲೇನೆ ಇಷ್ಟೆಲ್ಲ ಆಗಕ್ ಸಾಧ್ಯ ಆಗಿದ್ದು. ಅಂಡ್ ನೀವು ಬರೀ ಮ್ಯಾನಿಫೆಸ್ಟ್ ಮಾಡ್ಕೊಂಡ್ ಕೂತಿಲ್ಲ, ಅಂಡ್ ಮ್ಯಾನಿಫೆಸ್ಟ್ ಜೊತೆಲಿ ನಿಮ್ ಹಾರ್ಡ್ ವರ್ಕ್ ಹಾರ್ಡ್ ವರ್ಕ್ ಕೂಡ ಪೇ ಮಾಡ್ತಾ ಇದೆ ಇಲ್ಲಿ, ಓಕೆನಾ? ನೀವು ಹಾರ್ಡ್ ವರ್ಕ್ ತೋರಿಸಿದೀರಾ, ಈಗ ಅದೆಲ್ಲ ನಿಮ್ಗೆ ಕಮ್ ಬ್ಯಾಕ್ ಆಗ್ತಾ ಇದೆ. ನ್ಯೂ ಬಿಗಿನಿಂಗ್ಸ್ ಅನ್ನೋದು ತುಂಬಾ ಬಂದಿದೆ, ತುಂಬಾ ಜನಕ್ಕೆ ತುಂಬಾ ತರ ನ್ಯೂ ಬಿಗಿನಿಂಗ್ಸ್ ಆಗಿರ್ಬೋದು.
ಒಂದು ಮ್ಯಾನಿಫೆಸ್ಟೇಷನ್ ಮಾಡಿದಾಗ ಏನು ಅಂತಂದ್ರೆ, ನಾವು ಒಂದು ಪರ್ಸನ್ ಬೇಕು ಅಂತ ಮ್ಯಾನಿಫೆಸ್ಟೇಷನ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಒಂದು ಆ ಪರ್ಸನ್ ನಮ್ಗೆ ಅಂತ ಇದ್ದೆ ಇದೆ, ಅವ್ರು ನಮ್ಮ ಹಣೆ ಬರದಲ್ಲಿ ಇದ್ದಾರೆ ಅಂತಂದ್ರೆ ಅವ್ರು ನಮಗ್ ಬರ್ತಾರೆ. ಇಲ್ಲ ಅಂತಂದ್ರೆ ನಾವು ಆ ಪರ್ಸನ್ನ ಮರಿತೀವಿ. ಟು ಬಿ ಸ್ಟ್ರಾಂಗ್, ನಾವು ಸ್ಟ್ರಾಂಗ್ ಆಗಿರ್ತೀವಲ್ವ. ಈ ರೀತಿ ಎಲ್ಲ ಟ್ರಾನ್ಸ್ಫಾರ್ಮೇಶನ್ ಆಗುತ್ತೆ when we start to manifest, ಓಕೆನಾ? ಬಟ್ ಇಲ್ಲಿ ನಿಮ್ಗೆ ನಿಮ್ಮಿಬ್ರು ಮಧ್ಯದಲ್ಲಿ ಆಗಿದ್ದು ಕೆಲವು ಟೈಮ್ ಕೆಲವು ಟೈಮ್ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ಕೆಲವು ಟೈಮಲ್ಲಿ ನಿಮ್ಗೆ ನೆನಪುಗಳಾಗುತ್ತೆ. ನೆನಪಾದಾಗ ನೀವು ಸ್ವಲ್ಪ ಡಿಪ್ರೆಷನ್ ಮೋಡ್ಗೆ ಹೋಗ್ತೀರಾ. ಬಟ್ ಸ್ಟಿಲ್ ನೀವು ಅದ್ ಆಗಿದ ತಕ್ಷಣ ನೀವು ಕಮ್ ಬ್ಯಾಕ್ ಆಗ್ತಾ ಇದ್ದೀರಾ. ನೀವು ತುಂಬಾ ನ್ಯೂ ಬಿಗಿನಿಂಗ್ಸ್ ಆಗಿದೆ, ಕಮ್ ಬ್ಯಾಕ್ ಆಗ್ತಾ ಇದ್ದೀರಾ, ಕಮ್ ಬ್ಯಾಕ್ ಆಗ್ತೀರಾ, ಮತ್ತೆ ಹಾರ್ಡ್ ವರ್ಕ್ ತೋರಿಸ್ತೀರಾ, ಪ್ರೋಗ್ರೆಸ್ ತೋರಿಸ್ಕೊಳ್ತೀರಾ. ನಿಮ್ ಲೈಫ್ಗೆ ನಾನು ಚೆನ್ನಾಗಿ ಇಟ್ಕೊಬೇಕು ನನ್ನ ಲೈಫ್ನ ಅಂತ ನಿಮ್ ಲೈಫ್ಗೆ ನೀವು ಆಕ್ಷನ್ಸ್ ತಗೊಳ್ತಾ ಇದ್ದೀರಾ. ಮರ್ಯಾದಕ್ಕೆ ನೀವು ಟ್ರೈ ಮಾಡ್ತಾ ಇದ್ದೀರಾ. ಇದನ್ನೆಲ್ಲಾನು ಆಲ್ಮೋಸ್ಟ್ ನೀವು ಮರ್ತಿದ್ದೀರಾ. ಇನ್ನೂ ಸ್ವಲ್ಪ ಇದು ಎಲ್ರಿಗೂ ಅನ್ವಯಿಸೋದಿಲ್ಲ, ಓಕೆನಾ? ರೆಸೊನೇಟ್ ಆದವ್ರು ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ತುಂಬಾ ಜನ ವಿಡಿಯೋಸ್ ನೋಡ್ತಾರೆ, ಇದು ಕೆಲವ್ರಿಗೆಲ್ಲ ಅನ್ವಯಿಸುತ್ತೆ. ಇದು ನಿಮ್ ಪರ್ಸನ್ ಬಿಟ್ಟೋದ್ಮೇಲೆ ಸ್ವಲ್ಪ ಜನ ಮೋಟಿವೇಟ್ ಆಗಿ ಈ ರೀತಿ ಚೇಂಜ್ ಆಗಿದ್ದೀರಾ, ಅದು ಒಂದು ಒಳ್ಳೆ ಟ್ರಾನ್ಸ್ಫಾರ್ಮೇಶನ್ ಆಗಿದೆ ನಿಮ್ ಲೈಫಲ್ಲಿ ಅಂತ, ಓಕೆನಾ? ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಗೈಡೆನ್ಸ್ ಕೊಡಿ ಯೂನಿವರ್ಸ್ ಈ ರೀಡಿಂಗಿಗೆ. ಎಸ್, ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಬರುತ್ತೆ ಮಧ್ಯದಲ್ಲಿ ಅವ್ರ ಥಾಟ್ಸ್ ಎಲ್ಲ ನಿಮ್ಗೆ, ಅಥವಾ ಅವ್ರು ನೆನಪಿಸ್ಕೊಂಡಾಗ್ಲೇ ನಿಮ್ಗೆ ನೆನಪಾಗ್ಬೋದು, ಓಕೆನಾ? ಆಗ ನೀವು ನಿಮ್ ಲೈಫ್ನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಕುಗ್ಬೇಡಿ. ಅಗೇನ್ ನ್ಯೂ ಬಿಗಿನಿಂಗ್ ಆ್ಯಂಡ್ ನೀವು ಒಂದ್ ಲೀಡರ್ ಆಗಿ ಸಹ ಒಂದ್ ಒಂದ್ ಲೀಡ್ ಮಾಡೋ ರೀತಿ ಸಹ ನೀವು ಆಗ್ತೀರಾ ಅನ್ನೋ ಥರ. ನೀವು ಬ್ಯಾಲೆನ್ಸ್ ಎಲ್ಲ ಮಾಡ್ಕೊಂಡು ನ್ಯೂ ಬಿಗಿನಿಂಗ್ ಎಲ್ಲ ಆಯ್ತು ಅಂತಂದ್ರೆ ನಿಮ್ ಲೈಫ್ನ ನೀವು ಲೀಡ್ ಮಾಡ್ತೀರಾ. ಫೈನಲ್ ಆಗಿ ನಿಮ್ ಲೈಫ್ನ ನೀವು ಲೀಡ್ ಮಾಡ್ತೀರಾ. ಒಂದು ಕಿಂಗ್ ಆಗ್ಲಿ ಒಂದು ಕ್ವೀನ್ ಆಗ್ಲಿ ಹೇಗಿರ್ತಾರೆ ಅವರೆಲ್ಲ ಜಾಸ್ತಿ ಲವ್ಗೆ ಇಂಪಾರ್ಟೆನ್ಸ್ ಕೊಡೋದಿಲ್ಲ ಅವರು. ಮೇ ಬಿ ಜೊತೆಲಿ ಕಿಂಗ್ ಇದ್ರೂನು ಅವ್ರ ಕಿಂಗ್ಗೆ ಕ್ವೀನ್ ಇದ್ರೂನು ಇಂಪಾರ್ಟೆನ್ಸ್ ಸ್ವಲ್ಪ ಕಮ್ಮಿ, ಅವ್ರದ್ದು ಅಥಾರಿಟಿ ಲೆವೆಲ್ನಲ್ಲಿ ಇರುತ್ತೆ, ಓಕೆನಾ? ಸೊ ಅವ್ರ ಲೈಫಲ್ಲಿ ಲವ್ ಆಗ್ಲಿ, ವೈಫ್ ಆಗ್ಲಿ, ಹಸ್ಬೆಂಡ್ ಆಗ್ಲಿ ಅಷ್ಟೇ ಚೆನ್ನಾಗಿರ್ತಾರೆ. Because ಅವರು ಲವ್ ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಡೋದಿಲ್ಲ. ಅವ್ರ ವರ್ಕ್ ಆಗ್ಲಿ, ಅವ್ರ ಕೆರಿಯರ್ ಆಗ್ಲಿ, ಅರ್ನ್ ಮಾಡೋದಾಗ್ಲಿ, ಒಂದ್ ಜನಗಳನ್ನ ಸಂಪಾದನೆ ಮಾಡೋದಾಗ್ಲಿ, ಆ ಸೈಡ್ ಅವರು ಯಾವತ್ತಿದ್ರೂನು ಕಾನ್ಸಂಟ್ರೇಷನ್ ಕೊಡ್ತಾರೆ, ಒಂದ್ ಕಿಂಗ್ ಆಗ್ಲಿ ಕ್ವೀನ್ ಆಗ್ಲಿ. ಆಗ ಏನಾಗುತ್ತೆ, ಅವ್ರ ಲೈಫ್ ಅಲ್ಲಿ ಅವ್ರ ಲೈಫ್ ಪಾರ್ಟ್ನರ್ ಅನ್ನೋರು ಜೊತೆಲೇ ಇರ್ತಾರೆ. Because ಇವ್ರು ಮೂರೊತ್ತು ಅವ್ರ ಬಗ್ಗೆ ಥಿಂಕ್ ಮಾಡೋದಿಲ್ಲ. ಇಂಪಾರ್ಟೆನ್ಸ್ ಅನ್ನೋದು ಅಷ್ಟೊಂದು ಇರಲ್ಲ. ಇಂಪಾರ್ಟೆನ್ಸ್ ಕೊಡ್ತಾರೆ ಯಾವಾಗ ಯಾವಾಗ ಆ ಟೈಮ್ ಸಿಚುವೇಶನ್, ಅವ್ರಿಗೂ ಟೈಮ್ ಅಂತ ಕೊಡ್ತಾರೆ. ಬ್ಯಾಲೆನ್ಸಿಂಗ್ ಇರುತ್ತೆ ಅವ್ರ ಲೈಫಲ್ಲಿ. ಬಟ್ ಪರ್ಟಿಕ್ಯುಲರ್ ಆಗಿ ನನ್ ಇದು ಲವರ್ಸ್ ಅಥವಾ ಹಸ್ಬೆಂಡ್ ಅಂಡ್ ವೈಫು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು, ಇಲ್ಲೇ ಇರಬೇಕು ಅಂತ ಅವರು ಖಂಡಿತ ಇರೋದಿಲ್ಲ. ಅವರೆಲ್ಲದನ್ನು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಳ್ತಾರೆ. ಆಗ ಬ್ಯಾಲೆನ್ಸ್ ಮಾಡಿದಾಗ ಅಗೇನ್ ನ್ಯೂ ಬಿಗಿನಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆದಾಗ ನಿಮ್ಮ ಲೈಫ್ನ ನೀವು ಲೀಡ್ ಮಾಡ್ತೀರಾ. ನೆಕ್ಸ್ಟ್ ನೀವು ಇನ್ನೊಬ್ರಿಗೋಸ್ಕರ ಕಾಯ್ಕೊಂಡು ಕುತ್ಕೊಳ್ಳೋದಿಲ್ಲ, ನಿಮ್ಮ ಲೈಫ್ ಡಿಸಿಷನ್ನ ನೀವು ತಗೊಳ್ತೀರಾ. ಓಕೆನಾ? ಈ ರೀಡಿಂಗ್ ಇವತ್ತು ಇಷ್ಟೇ ಗಾಯ್ಸ್. ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಆ್ಯಂಡ್ ಯಾವ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಬೇಕು ಅಂತ ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪರ್ಸ್ನಲ್ ರೀಡಿಂಗ್ಸ್ಗೆ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಗೈಸ್. ಬಾಯ್.